ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 39. ಶ್ರೀ ಗುರುಭ್ಯೋ ನಮಃ. ಶಿರಡಿಗೆ ಹೋದ ಕೆಲವರಿಗೆ ಶ್ರೀ ಸಾಯಿಬಾಬಾ ಅವರಿಗೆ ಸಂಸ್ಕೃತ ಭಾಷೆಯ ಜ್ಞಾನವಿತ್ತೇ ಎಂಬ ಸಂದೇಹವಿತ್ತು. ನಾನಾ ಸಾಹೇಬ ಚಾಂದೋರ್ಕರಿಗೆ ಭಗವದ್ಗೀತೆಯ ಒಂದು ಶ್ಲೋಕ ಅರ್ಥವನ್ನು ವಿವರಿಸಿ ಬಾಬಾ ಎಲ್ಲರನ್ನೂ ಚಕಿತಗೊಳಿಸಿದರು. ಭಗವದ್ಗೀತೆಯ 4ನೇ ಅಧ್ಯಾಯದ 34ನೇ ಶ್ಲೋಕವಾದ ತದ್ವಿದ್ಧಿ ಪ್ರಣಿಪಾತೇನವನ್ನು ನಾನಾ ಸಾಹೇಬರು ಬಾಬಾ ಅವರ ಕಾಲೊತ್ತುವಾಗ ಹೇಳಿದಾಗ ಬಾಬಾ ಅದನ್ನು ಜೋರಾಗಿ ಹೇಳುವಂತೆ ಅಪ್ಪಣೆ ಮಾಡಿ ಅದರ ಅರ್ಥ ಗೊತ್ತಿದೆಯೇ ಎಂದರು. ನಾನಾ ಸಾಹೇಬರು ಹೌದೆಂದರು. ತಾತ್ಪರ್ಯವನ್ನು ಹೇಳಿದರು. ಆಗ ಶ್ರೀ ಸಾಯಿಯವರು ನನಗೆ ಅದರ ತಾತ್ಪರ್ಯ ಬೇಡ, ಪ್ರತಿ ಪದಾರ್ಥ ಹೇಳು ಎಂದು ನುಡಿದರು. ಪರಿಪ್ರಶ್ನೆ ಎಂದರೆ ವಿಚಾರ ಮಾಡುವಿಕೆ ಎಂದು ನಾನಾ ಹೇಳಿದಾಗ ಗುರುಗಳು ಪ್ರಶ್ನೆ ಎಂದರೇನು ಎಂದರು. ಪ್ರಶ್ನಿಸುವಿಕೆ ಎಂಬ ಉತ್ತರ ಬಂದಿತು. ಹಾಗಾದರೆ ಪರಿ ಎಂಬ ಪ್ರತ್ಯಯವನ್ನು ವ್ಯಾಸರು ವ್ಯರ್ಥವಾಗಿ ಬಳಸಿದ್ದಾರೆಯೇ ಎಂದು ಬಾಬಾ ಕೇಳಿದರು. ಶ್ರೀಕೃಷ್ಣನು ಜ್ಞಾನಿಗಳಿಗೆ ಏಕೆ ನಮಿಸಿ ಎಂದನು? ಅವನೇ ಪರಮಾತ್ಮನಲ್ಲವೇ? ಬಾಬಾ ಈ ಸಂದೇಹಗಳನ್ನು ಹೀಗೆ ಪರಿಹರಿಸಿದರು. ನಾವು ಜ್ಞಾನಿಗಳಿಗೆ ನಮಸ್ಕರಿಸಿದರೆ ಸಾಲದು, ಪೂರ್ತಿ ಶರಣು ಹೋಗಬೇಕು. ವಿಚಾರ ಮಾಡಿದರೆ ಸಾಲದು, ಅದು ಗಂಭೀರವಾಗಿರಬೇಕು. ಗುರುಗಳನ್ನು ಪರೀಕ್ಷಿಸಲು ಹೋಗಬಾರದು. ಸೇವೆಯಲ್ಲಿ ನಿಸ್ವಾರ್ಥ ಮನೋಭಾವ ಬೇಕು. ಇದು ಜ್ಞಾನೋಪದೇಶಕ್ಕೆ ಸಾಧಕವಾಗುತ್ತದೆ. ಗುರು ಶಿಷ್ಯರಿಬ್ಬರಲ್ಲೂ ಶಕ್ತಿ ಪ್ರವಹಿಸಬೇಕು. ಗುರುವಿನ ದೈವಿ ಶಕ್ತಿಯೇ ಶಾಶ್ವತವಾದುದು. ದೇವರು, ಜೀವ, ಜಗತ್ತು, ಶರೀರಗಳ ನಿಜ ಸ್ಥಿತಿಯನ್ನರಿಯಬೇಕಾದರೆ ಗುರುಗಳ ಮಾರ್ಗದರ್ಶನ ಬೇಕೇ ಬೇಕು. ಗುರು ಶಿಷ್ಯ ಸಂಬಂಧಗಳನ್ನು ವರ್ಣಿಸಿ ಬಾಬಾ ಅವರು ಪ್ರಣಿಪಾತ ಎಂದರೆ ಸಂಪೂರ್ಣ ಶರಣಾಗತಿ ಎಂದರು. ಭಕ್ತರು ಸಜ್ಜನರನ್ನು ಪರಮಾತ್ಮನ ರೂಪವೆಂದೇ ತಿಳಿದು ಅವರನ್ನು ಪೂರ್ಣವಾಗಿ ಆಶ್ರಯಿಸುತ್ತಾರೆ ಎಂದು ವಿವರಿಸಿದರು.
ನಾಗಪುರದ ಶ್ರೀಮಂತರಾದ ಬಾಪು ಸಾಹೇಬ ಬೂಟಿಯವರು ಶಿರಡಿಗೆ ಬಂದು ತಂಗಿದ್ದರು. ಅವರ ಮನದಲ್ಲಿ ಅಲ್ಲೊಂದು ಧರ್ಮಶಾಲೆಯನ್ನು ನಿರ್ಮಿಸುವ ಬಯಕೆ ಮೂಡಿತ್ತು. ಒಮ್ಮೆ ಅವರ ಕನಸಿನಲ್ಲಿ ಬಾಬಾ ಕಾಣಿಸಿಕೊಂಡು, ಇಲ್ಲಿ ಧರ್ಮಶಾಲೆ ದೇವಸ್ಥಾನ ಕಟ್ಟು ಎಂದು ಹೇಳಿದರು. ಶ್ಯಾಮ ಅವರಿಗೂ ಇದೇ ಬಗೆಯ ಕನಸಾಯಿತು. ಇಬ್ಬರೂ ಕನಸು ಒಂದೇ ಆದ್ದರಿಂದ ಅವರು ಈ ಬಗ್ಗೆ ಪರಸ್ಪರ ಚರ್ಚಿಸಿದರು. ಕಾಕಾ ಸಾಹೇಬರೂ ಈ ಯೋಜನೆಗೆ ಒಪ್ಪಿದರು. ಬಾಬಾ ಅವರ ಮುಂದೆ ಇದನ್ನು ಪ್ರಸ್ತಾಪಿಸಿದಾಗ ಇದಕ್ಕೆ ಅನುಮತಿ ದೊರಕಿತು. ಶ್ಯಾಮ ಅವರ ನೇತೃತ್ವದಲ್ಲಿ ಧರ್ಮಶಾಲೆಯ ನಿರ್ಮಾಣ ಕಾರ್ಯ ಆರಂಭವೂ ಆಯಿತು. ಮೇಲ್ಛಾವಣಿಯವರೆಗೆ ಕಟ್ಟಡ ಮುಗಿಯಿತು. ಆಗ ಬೂಟಿಯವರಿಗೆ ವಾಡಾದ ಮಧ್ಯಭಾಗದಲ್ಲಿ ಶ್ರೀಕೃಷ್ಣ ಪ್ರತಿಮೆ ಸ್ಥಾಪಿಸಬೇಕೆನಿಸಿತು. ಬಾಬಾ ಅವರನ್ನು ಕೇಳಿದಾಗ, ದೇವಾಲಯ ಪೂರ್ಣವಾಗಲಿ, ನಾವೇ ಅಲ್ಲಿಗೆ ಬಂದು ವಾಸಿಸೋಣ ಎಂದು ಅರ್ಥಗರ್ಭಿತವಾಗಿ ನುಡಿದರು. ಸಮಯಕ್ಕೆ ಸರಿಯಾಗಿ ಎಲ್ಲ ಕೆಲಸಗಳೂ ಮುಗಿದವು. ಮುರಳೀಧರ ಕೃಷ್ಣನ ಪ್ರತಿಮೆ ಇನ್ನೇನು ಸಿದ್ಧವಾಗಬೇಕು ಎನ್ನುವಾಗ ಬಾಬಾ ದೇಹತ್ಯಾಗ ಮಾಡಿ ತಮ್ಮನ್ನು ಅಲ್ಲಿ ಸಮಾಧಿಗೊಳಿಸಬೇಕೆಂದು ಬಯಸಿದ್ದರು. ಹೀಗೆ ಶ್ರೀಕೃಷ್ಣನ ಸ್ಥಾನದಲ್ಲಿ ಬಾಬಾ ಅವರ ಮಹಾಸಮಾಧಿ ನಂತರ ಆಯಿತೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 39ನೆಯ ಅಧ್ಯಾಯವು ಮುಗಿಯಿತು. ಶ್ರೀ ಸಾಯಿನಾಥಾಯ ನಮಃ.